ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅತ್ರ ಶ್ರೀ ವಿಜಯ ಭೂತಿರ್ಧ್ರುವಾಣಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯದಿಂದ ಮುಂದುವರೆದ ಮನು ಬೃಹಸ್ಪತಿ ಸಂವಾದವು ಎಂಬ 204ನೆಯ ಅಧ್ಯಾಯಕ್ಕೆ ಸ್ವಾಗತ. ದೃಷ್ಟಾಂತದಿಂದ ಬೋಧಿಸಲಾರದುದು ಯಾವುದೋ ಅದನ್ನು ವರ್ಣಿಸಿ ಹೇಳುವುದಕ್ಕೂ ಅಸಾಧ್ಯವೇ. ನೆಳಲು ಶರೀರಕ್ಕಿಂತಲೂ ಬೇರೆಯಾಗಿ ಅದರ ಪಕ್ಕದಲ್ಲಿಯೇ ಇದ್ದರೂ ಅದನ್ನು ಅರಿಯಲಾರದಷ್ಟೇ. ಅದರಂತೆ ಆತ್ಮಕ್ಕೆ ಶರೀರವು, ಆ ಶರೀರದೊಳಗೆ ಆತ್ಮವಿರುವುದು. ಶರೀರವನ್ನು ಬಿಟ್ಟು ನೆಳಲು ಇರಲಾರದು, ನೆಳಲನ್ನು ಬಿಟ್ಟು ಶರೀರವಿರಬಹುದು. ಅದರಂತೆಯೇ ಮೂಲ ಕಾರಣವಾದ ಆತ್ಮವಿಲ್ಲದೆ ಶರೀರವು ಇರಲಾರದು. ಶರೀರವನ್ನು ಬಿಟ್ಟು ಆತ್ಮವು ಇರಬಹುದು. ಆತ್ಮವು ಜೀವಾತ್ಮವೆಂದು ಪರಮಾತ್ಮನೆಂದು ಬೇರ್ಪಟ್ಟಿದೆ. ಇದನ್ನು ನಿಜವೆಂಬುವರು ಕೆಲವರು, ಹಾಗಲ್ಲವೆಂದು ಇನ್ನು ಕೆಲವರು ತಿಳಿಯುವರು. ಈ ಎರಡು ಮತಗಳು ನನಗೆ ಸಮ್ಮತವೇ. ಮೋಕ್ಷ ಕಾರಣವಾದ ಜ್ಞಾನವು ಉಂಟಾದಾಗ ಇದಕ್ಕೆ ಸಮಾಧಾನವು ತಾನಾಗಿಯೇ ತೋರುವುದು. ಇಂದ್ರಿಯಗಳನ್ನು ನಿಗ್ರಹಿಸಿ ಮುಕ್ತಿಯನ್ನು ಪಡೆದವರಿಗೆ ಆ ಆತ್ಮ ಸ್ವರೂಪವು ಕಾಣಿಸುವುದು. ಮೊದಲು ಯಾರಿಗೂ ಕಾಣಿಸದ ಆ ಆತ್ಮವು ಆಗ ಮಿಂಚಿನಂತೆ ಬೆಳಗುವುದು. ಆ ಆತ್ಮವು ಬ್ರಹ್ಮಜ್ಞಾನಿಗೆ ಅತಿ ಸ್ಪಷ್ಟವಾಗಿ ಕಾಣಿಸುವುದು. ಪರಮಾತ್ಮನು ಶುದ್ಧನು ಸರ್ವಸಾಕ್ಷಿಯೂ ಆಗಿ ಸೂರ್ಯನಂತೆ ಪ್ರಕಾಶಿಸುವನೆಂದು ವೇದಗಳು ಹೇಳುವವು. ಆ ವೇದವು ನಿತ್ಯವೆನಿಸಿರುವುದರಿಂದ ಆ ಪರಮಾತ್ಮನೊಬ್ಬನೆಂದೇ ತಿಳಿಯಬೇಕು. ಸೃಷ್ಟಿ ಮೊದಲಾದ ಕಾರ್ಯಗಳನ್ನು ನಡೆಸತಕ್ಕ ಆ ಪರಮಾತ್ಮನು ಆ ಕಾರ್ಯಗಳನ್ನು ಪ್ರಯೋಜನೋದ್ದೇಶದಿಂದ ನಡೆಸುವುದಿಲ್ಲ. ತತ್ವಜ್ಞಾನಿಗಳು ಆ ಪರಮಾತ್ಮನ ಸ್ಥಿತಿಯನ್ನು ಅರಿಯಬಲ್ಲರು. ಪ್ರಾಣವಾಯುವಿಗೆ ಆಶ್ರಯ ಭೇದದಿಂದ ನಾಮ ಭೇದಗಳು ಉಂಟಾಗುವಂತೆ ಆ ಪರಮಾತ್ಮನಿಗೂ ನಾಮ ಭೇದಗಳು ಉಂಟೆನ್ನುವರು. ಅವನು ಸರ್ವೇಶ್ವರನು, ಸರ್ವಾತ್ಮಕನು, ಎಲ್ಲವೂ ತಾನೇ ಆಗಿ ಎಲ್ಲಕ್ಕೂ ನಿಯಾಮಕನಾಗಿ ಸರ್ವಕಾರಣನಾಗಿ ಸರ್ವಶಕ್ತನಾಗಿರುವನು. ಸಮಸ್ತ ಜೀವಗಳಿಗೂ ಅವನು ಸಾಧಾರಣನು, ಸಮಸ್ತ ಮಹಾತ್ಮರಿಗೂ ಅವನು ಉಪಾಸ್ಯನು, ವಾಸುದೇವನೆಂದು ಪ್ರಖ್ಯಾತಿಗೊಂಡವನು. ಅವನನ್ನು ತಿಳಿದವನು ಅಮೃತತ್ವವನ್ನು ಅಂದರೆ ಮೋಕ್ಷವನ್ನು ಹೊಂದುವನು. ಯಾವಾಗ ವಿಷಯಗಳೊಡಗೂಡಿದ ಪಂಚೇಂದ್ರಿಯಗಳು ಮನಸ್ಸಿನೊಡನೆ ನಿಶ್ಚಲವಾಗಿ ತಡೆದು ನಿಲ್ಲಿಸಲ್ಪಡುವವು, ಆಗ ಜೀವನಿಗೆ ಆ ಪರಮಾತ್ಮನು ಮಣಿಗಳಿಂದ ಪೋಣಿಸಲ್ಪಟ್ಟ ಸೂತ್ರದಂತೆ ಕಾಣಿಸುವನು. ಮುತ್ತು, ಹವಳ, ಬಂಗಾರದ ಗುಂಡು, ಕರಿಮಣಿ, ಗಾಜಿನ ಮಣಿ ಮುಂತಾದವುಗಳೊಳಗೆಲ್ಲ ಒಂದೇ ನೂಲು ವ್ಯಾಪಿಸಿ ಹೋಗುವಂತೆ ಆ ಪರಬ್ರಹ್ಮವು ಆನೆ, ಕುದುರೆ, ಹಸು, ಮನುಷ್ಯ, ಕ್ರಿಮಿ ಕೀಟಾದಿಗಳು, ಪಕ್ಷಿಗಳು ಮುಂತಾಗಿ ಕರ್ಮಾನುಗುಣವಾದ ಬೇರೆ ಬೇರೆ ಗುಣಗಳುಳ್ಳ ಎಲ್ಲ ಭೂತಗಳಲ್ಲಿ ವ್ಯಾಪಿಸಿ ಆಯಾ ರೂಪಗಳಿಂದ ಕಾಣುವುದು.
ಆತ್ಮನು ಯಾವ ಯಾವ ದೇಹಕ್ಕಾಗಿ ಯಾವ ಯಾವ ಕರ್ಮಗಳನ್ನು ನಡೆಸುವನೋ ಆಯಾ ದೇಹಗಳನ್ನು ಪಡೆದು ಆ ಕರ್ಮ ಫಲಗಳನ್ನು ಅನುಭವಿಸುವನು. ಒಂದೇ ಸಾರವುಳ್ಳ ಭೂಮಿಯು ಬೇರೆ ಬೇರೆ ವರ್ಣಗಳು, ರಸಗಳು, ರೂಪಗಳು, ಸ್ವಭಾವಗಳು ಉಳ್ಳ ಬೇರೆ ಬೇರೆ ಸಸ್ಯವರ್ಗಗಳನ್ನು ತನ್ನಲ್ಲಿ ಹೊರಡಿಸುವಂತೆ ಅಂತರಾತ್ಮವನ್ನು ಸಾಕ್ಷಿಯಾಗಿ ಉಳ್ಳ ಬುದ್ಧಿಯು ಪೂರ್ವಕರ್ಮಾನುಸಾರವಾಗಿ ಬೇರೆ ಬೇರೆ ವಿಧದಿಂದ ವರ್ತಿಸುವುದು. ವಿಷಯಗಳಲ್ಲಿ ತಗುಲಿದ ಜ್ಞಾನವನ್ನು ಮುಂದಿಟ್ಟುಕೊಂಡು ಅವುಗಳಲ್ಲಿ ಆಶೆಯುಂಟಾಗುವುದು. ಆಶೆಯನ್ನು ಮುಂದಿಟ್ಟುಕೊಂಡು ಅದರಲ್ಲಿ ಅಭಿಸಂಧಿಯು ಹುಟ್ಟುವುದು. ಆ ಅಭಿಸಂಧಿಯನ್ನು ಮುಂದಿಟ್ಟುಕೊಂಡು ಕರ್ಮಗಳು ನಡೆಯುವವು. ಆ ಕರ್ಮಗಳನ್ನು ಅನುಸರಿಸಿ ಫಲಗಳು ಉಂಟಾಗುವವು. ಆದುದರಿಂದ ಫಲವೆಂಬುದು ಕರ್ಮವನ್ನು ಕಾರಣವಾಗಿ ಉಳ್ಳದ್ದು. ಕರ್ಮಕ್ಕೆ ಬುದ್ಧಿ ಕಾರಣವು, ಬುದ್ಧಿಗೆ ವಿಷಯ ಜ್ಞಾನವು ಕಾರಣವು. ಆ ಜ್ಞಾನಕ್ಕೆ ಆತ್ಮವು ಆಶ್ರಯವೆನಿಸಿದೆ. ಜ್ಞಾನ, ಫಲ, ಜ್ಞಾನಕ್ಕೆ ವಿಷಯಗಳು, ಕರ್ಮಗಳು ಇವೆಲ್ಲ ನಾಶ ಹೊಂದಿದ ಮೇಲೆ ಉಂಟಾಗತಕ್ಕ ಉತ್ತಮವಾದ ಫಲವೂ ಬ್ರಹ್ಮವನ್ನು ಕುರಿತ ಜ್ಞಾನವೇ. ಯೋಗಿಗಳಿಗೆ ಗೋಚರವಾಗತಕ್ಕ ಸ್ವಯಂ ವ್ಯಕ್ತ ವಸ್ತುವೆಂಬುದೇ ಎಲ್ಲಕ್ಕಿಂತಲೂ ಮಹತ್ತಾದುದು, ಎಲ್ಲಕ್ಕಿಂತಲೂ ಶ್ರೇಷ್ಠವಾದುದು. ವಿಷಯಾಸಕ್ತವಾದ ಬುದ್ಧಿಯುಳ್ಳವರು ಆತ್ಮದಲ್ಲಿ ನೆಲೆಗೊಂಡ ಆ ಪರವಸ್ತುವನ್ನು ಕಾಣಲಾರರು. ಪೃಥಿವಿಗಿಂತಲೂ ವಿಸ್ತಾರದಲ್ಲಿ ಜಲವು ದೊಡ್ಡದು, ಜಲಕ್ಕಿಂತಲೂ ತೇಜಸ್ಸು ದೊಡ್ಡದು, ತೇಜಸ್ಸಿಗಿಂತಲೂ ವಾಯುವು, ವಾಯುವಿಗಿಂತಲೂ ಆಕಾಶವು ದೊಡ್ಡದು, ಆಕಾಶಕ್ಕಿಂತಲೂ ಮನಸ್ಸು ದೊಡ್ಡದು, ಮನಸ್ಸಿಗಿಂತ ಬುದ್ಧಿಯು, ಬುದ್ಧಿಗಿಂತ ಕಾಲವು ದೊಡ್ಡದು. ಈ ಜಗತ್ತೆಲ್ಲವೂ ಯಾವನಿಗೆ ಸೇರಿದುದೋ ಭಗವಂತನಾದ ಆ ಶ್ರೀಮನ್ನಾರಾಯಣನು ಕಾಲಕ್ಕಿಂತಲೂ ದೊಡ್ಡವನು. ಅವನು ಆದಿ ಮಧ್ಯಾಂತಗಳಿಲ್ಲದವನು, ಅದರಿಂದಲೇ ಅವ್ಯಯನೆನಿಸುವನು. ಎಲ್ಲ ದುಃಖಗಳನ್ನು ಅತಿಕ್ರಮಿಸಿದವನು. ಏಕೆಂದರೆ ದುಃಖವೆಂಬುದು ಅನಿತ್ಯ ವಸ್ತುಗಳಿಗೆ ಸಂಭವಿಸತಕ್ಕದು. ಪರಬ್ರಹ್ಮವೆನಿಸಿದ ಆ ವಿಷ್ಣುವು ನಿತ್ಯನು. ಅವನೇ ಪರಮಪದವೆಂಬ ಉತ್ತಮ ಸ್ಥಾನವು. ಅವನನ್ನು ತಿಳಿದ ಜ್ಞಾನಿಗಳು ಕಾಲಕ್ಕೆ ಅಧೀನವಾದ ವಿಷಯಗಳಿಂದ ಮುಕ್ತರಾಗಿ ಮೋಕ್ಷವನ್ನು ಹೊಂದುವರು. ನಮ್ಮ ಕಣ್ಣಿಗೆ ಕಾಣುವ ಈ ವಸ್ತುಗಳೆಲ್ಲ ಗುಣಸಂಬಂಧವುಳ್ಳವು. ಬ್ರಹ್ಮನು ನಿರ್ಗುಣವಾದುದರಿಂದ ಎಲ್ಲಕ್ಕಿಂತಲೂ ಮೇಲೆನಿಸುವನು. ಅನಂತವಾದ ಆ ಮೋಕ್ಷಕ್ಕೆ ನಿವೃತ್ತಿ ಧರ್ಮವೇ ಕಾರಣವು. ಋಕ್ಕು, ಯಜಸ್ಸು, ಸಾಮಗಳೆಂಬ ಅಂದರೆ ಅಧ್ಯಯನ ಕರ್ಮಗಳು ಶರೀರವನ್ನು ಆಶ್ರಯಿಸಿ ನಾಲಗೆಯ ತುದಿಯಿಂದ ಪ್ರವರ್ತಿಸತಕ್ಕವು. ಇವು ಪ್ರಯತ್ನ ಸಾಧ್ಯಗಳು. ಅದರಿಂದ ಆ ಕರ್ಮಗಳಿಗೆ ಅಂತವುಂಟು. ಬ್ರಹ್ಮವೆಂಬುದು ಹಾಗಲ್ಲ. ಅದು ದೇಹವನ್ನು ಆಶ್ರಯಿಸಿದುದಲ್ಲ, ಅದು ಆತ್ಮವನ್ನೇ ಆಶ್ರಯಿಸಿರುವುದು. ಬ್ರಹ್ಮಕ್ಕೆ ಆದಿ ಅಂತ್ಯಗಳೂ ಇಲ್ಲ.
ವೇದಾಧ್ಯಯನ ಕ್ರಮದಂತೆ ಪ್ರಯತ್ನ ಸಾಧ್ಯವೂ ಅಲ್ಲ. ರುಕ್ಕು ಮೊದಲಾದ ಕರ್ಮಗಳಿಗೆ ಆದಿ ಇರುವುದರಿಂದ ಆದಿ ಉಳ್ಳವುಗಳಿಗೆಲ್ಲ ಅಂತವು ಸಹಜವಾಗಿ ಕಂಡುಬರುತ್ತಿದೆ. ಬ್ರಹ್ಮಕ್ಕೆ ಆದಿ ಅಂತ್ಯಗಳು ಇಲ್ಲದುದರಿಂದ ಅನಂತವೂ ಅವ್ಯಯವೂ ಆಗಿದೆ. ಅವ್ಯಯವಾದುದರಿಂದ ಎಲ್ಲ ದುಃಖಗಳನ್ನು ಅತಿಕ್ರಮಿಸಿ ದ್ವಂದ್ವಾತೀತವಾಗಿರುವುದರಿಂದ ಎಲ್ಲಕ್ಕಿಂತಲೂ ಪರವೆನಿಸಿದೆ. ಅದೃಷ್ಟವನ್ನು ನಂಬಿ ಪ್ರಯತ್ನರಹಿತರಾಗಿರುವುದರಿಂದ ಕೆಲವರು, ಕರ್ಮಗಳನ್ನು ಕುರಿತು ವಿಪರೀತ ಅಭಿಪ್ರಾಯವುಳ್ಳವರಾಗಿ ಕೆಲವರು, ಕರ್ಮಗಳಿಂದ ಉಂಟಾದ ಪ್ರತಿಬಂಧಗಳಿಂದಲೇ ಕೆಲವರು, ಹೀಗೆಯೇ ಅನೇಕರು ಬ್ರಹ್ಮಪದವನ್ನು ಹೊಂದುವ ಮಾರ್ಗವನ್ನು ಅರಿಯಲಾರದಿರುವರು. ಅಲ್ಲದೆ ಕೇವಲ ವಿಷಯಾಸಕ್ತಿಯಿಂದ ಕೆಲವರು, ಸ್ವರ್ಗಾದಿ ಸುಖಗಳಲ್ಲಿ ಆಶೆಯಿಂದ ಕೆಲವರು, ಬ್ರಹ್ಮದಲ್ಲಿ ದೃಷ್ಟಿಯಿಲ್ಲದೆ ಇತರ ವಸ್ತುಗಳ ಚಿಂತೆಯಿಂದ ಕೆಲವರು ಬ್ರಹ್ಮ ಪ್ರಾಪ್ತಿಗೆ ತಾವಾಗಿ ವಿಘಾತವನ್ನು ತಂದುಕೊಳ್ಳುವರು. ಗುಣ ಸಂಬಂಧವುಳ್ಳ ಪ್ರಪಂಚ ವಿಷಯಗಳಲ್ಲಿ ಆತುರಗೊಂಡವರಿಗೆ ಗುಣರಹಿತವಾದ ಬ್ರಹ್ಮವನ್ನು ತಿಳಿಯುವ ಮಾರ್ಗವೆಲ್ಲಿದೆ? ಅಥವಾ ನೀಚ ಗುಣವುಳ್ಳ ವಸ್ತುಗಳಲ್ಲಿ ಆಸೆಯುಳ್ಳವರು ಉತ್ತಮ ಗುಣವುಳ್ಳ ಬ್ರಹ್ಮವನ್ನು ತಿಳಿಯುವುದಾದರೂ ಹೇಗೆ? ರೂಪ ಗುಣಾದಿಗಳೊಂದೂ ಇಲ್ಲದೆ ಎಲ್ಲಕ್ಕಿಂತಲೂ ಪರವೆನಿಸಿದ ವಸ್ತುವನ್ನು ಅನುಮಾನದಿಂದ ತಿಳಿಯಬೇಕಾಗುವುದು. ಹಾಗೆ ಆ ಪರವಸ್ತುವನ್ನು ತಿಳಿಯಲು ಸೂಕ್ಷ್ಮವಾದ ಮನಸ್ಸು ಅಥವಾ ಜ್ಞಾನವು ಅವಶ್ಯವು. ಬ್ರಹ್ಮವನ್ನು ವಾಕ್ಯನಿಂದ ವರ್ಣಿಸಿ ಹೇಳಲು ಸಾಧ್ಯವಲ್ಲ. ಮನಸ್ಸಿಗೆ ವಿಷಯವಾದುದು ಮನಸ್ಸಿನಿಂದ ಗ್ರಹಿಸಲ್ಪಡುವುದು, ಕಣ್ಣಿಗೆ ದೃಶ್ಯವಾದುದು ಕಣ್ಣಿಂದ ಗ್ರಹಿಸಲ್ಪಡುವುದು. ಇವೆರಡಕ್ಕೂ ಅಗೋಚರವಾದುದು ಪರಬ್ರಹ್ಮವು. ಆ ಬ್ರಹ್ಮ ಸ್ವರೂಪವನ್ನು ತಿಳಿಯಬೇಕಾದರೆ ಜ್ಞಾನದಿಂದ ಬುದ್ಧಿಯನ್ನು ಪರಿಶುದ್ಧಗೊಳಿಸಬೇಕು, ಬುದ್ಧಿಯಿಂದ ಮನಸ್ಸನ್ನು ಶುದ್ಧಿಗೊಳಿಸಬೇಕು, ಮನಸ್ಸಿನಿಂದ ಇಂದ್ರಿಯಗಳನ್ನು ಅಡಗಿಸಿ ವಶೀಕರಿಸಬೇಕು. ಇವನ್ನೆಲ್ಲ ಸಾಧಿಸಿದಾಗಲೇ ಅಕ್ಷರವೆನಿಸಿದ ಆ ಪರಬ್ರಹ್ಮವನ್ನು ಕಾಣಬಹುದು. ಧ್ಯಾನದಿಂದ ಬಂಧಗಳನ್ನೆಲ್ಲ ನೀಗಿ ವಿವೇಕಯುಕ್ತವಾದ ಮನಸ್ಸಿನಿಂದ ಇರುವವನೇ ನಿರಾಶ್ರಯವೂ ನಿರ್ಗುಣವೂ ಆದ ಆ ಪರಬ್ರಹ್ಮವನ್ನು ಕಾಣಬಲ್ಲನು. ಕಟ್ಟಿಗೆಯೊಳಗೆ ಅಡಗಿರುವ ಬೆಂಕಿಯನ್ನು ವಾಯುವು ಮುಟ್ಟಲಾರದಂತೆ ವಿಷಯಾಭಿಲಾಷೆಯಲ್ಲಿ ಮಗ್ನರಾದವರು ಬ್ರಹ್ಮವನ್ನು ಮುಟ್ಟಲಾರರು. ಗುಣಗಳ ಅಥವಾ ವಿಷಯಗಳ ಸಂಬಂಧವನ್ನು ಬಿಟ್ಟಾಗ ಮನಸ್ಸು ಬುದ್ಧಿಗಿಂತಲೂ ಮೇಲಾದುದನ್ನು ಮುಟ್ಟಬಲ್ಲದು. ಆ ಗುಣಗಳು ಅಂದರೆ ವಿಷಯಗಳು ಹಿಂಬಾಲಿಸುತ್ತಿರುವಾಗ ಅದೇ ಮನಸ್ಸು ಬುದ್ಧಿಗಿಂತಲೂ ಕೀಳಾದುದನ್ನೇ ಹಿಡಿಯುವುದು. ಈ ಕಾರಣದಿಂದ ಗುಣಗಳ ಬಂಧವನ್ನು ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿ ಇರುವವನೇ ಬ್ರಹ್ಮ ಶರೀರದಲ್ಲಿ ಲಯಿಸುವನು. ಅವ್ಯಕ್ತವೆನಿಸಿದ ಆತ್ಮಕ್ಕೆ ದೇಹದೊಡನೆ ಸಂಬಂಧವು ಇರುವಾಗ ಮಾತ್ರ ಅದರ ಕರ್ಮಗಳೆಲ್ಲ ವ್ಯಕ್ತವೆನಿಸುವವು. ದೇಹವು ನಶಿಸಿದಾಗ ತಿರುಗಿ ಅವು ಅವ್ಯಕ್ತವಾಗುವವು. ಆತ್ಮಕ್ಕೆ ಸಹಜವಾಗಿ ಕೋರಿಕೆಗಳಿಲ್ಲ, ಕರ್ಮಗಳೂ ಇಲ್ಲ. ಅಂತಹ ಆತ್ಮವು ಸುಖ ದುಃಖಗಳ ಪರಿವೃತ್ತಿಯನ್ನು ಉಂಟು ಮಾಡತಕ್ಕ ಪ್ರವೃತ್ತಿಯನ್ನು ಉಂಟು ಮಾಡತಕ್ಕ ಇಂದ್ರಿಯಗಳೊಡನೆ ಕಲೆತು ದೇಹದಲ್ಲಿ ಸೇರಿ ಪಂಚಭೂತಗಳನ್ನು ಆಶ್ರಯಿಸಿರುವುದು. ಹಾಗಿದ್ದರೂ ಅವ್ಯಯವೆನಿಸಿದ ಪರಮಾತ್ಮನ ಪ್ರೇರಣೆಯಿಲ್ಲದೆ ಅದಕ್ಕೆ ಸ್ವತಃ ಯಾವ ಸಾಮರ್ಥ್ಯವೂ ಇಲ್ಲದುದರಿಂದ ಅದು ಕರ್ಮಗಳನ್ನು ನಡೆಸಲಾರದು. ಮನುಷ್ಯನು ಈ ಭೂಮಿಯ ಅಂತ ಅಥವಾ ನಾಶವನ್ನು ಕಂಡುದಿಲ್ಲ. ಆದರೂ ಭೂಮಿಗೆ ಅಂತವೂ ಇಲ್ಲದೇ ಇಲ್ಲ. ಅದರಂತೆಯೇ ಸುಖ ದುಃಖಗಳಿಗೂ ಅಂತ ಇದ್ದೇ ಇರುವುದು. ಸಮುದ್ರದಲ್ಲಿ ಅಲೆದಾಡುತ್ತಿರುವ ಹಡಗನ್ನು ಅಕಸ್ಮಾತ್ತಾದ ಗಾಳಿಯು ಹೊಡೆದುಕೊಂಡು ಹೋಗಿ ದಡವನ್ನು ಸೇರಿಸುವಂತೆ ಬಂಧದಲ್ಲಿ ಸಿಕ್ಕಿಬಿದ್ದು ತತ್ತಳಿಸುವ ಮನುಷ್ಯನು ಕೊನೆಗೆ ಹೇಗೋ ತನ್ನ ಪ್ರಾಪ್ಯ ಸ್ಥಾನಕ್ಕೆ ಸೇರಿಸಲ್ಪಡದಿರನು. ಸೂರ್ಯನು ಕೆಲವು ವೇಳೆ ಕಿರಣ ರೂಪಗಳಿಂದ ತನ್ನ ಗುಣಗಳನ್ನು ಪ್ರಸರಿಸುವನು. ಹಾಗೆಯೇ ಸಂಜೆಯ ಹೊತ್ತಿಗೆ ಅವನ್ನೆಲ್ಲ ಉಪಸಂಹರಿಸಿಕೊಳ್ಳುವನಲ್ಲವೇ? ಹಾಗೆಯೇ ಮನುಷ್ಯನು ಗುಣ ಪ್ರಸರಣದಿಂದ ಪ್ರಪಂಚ ವ್ಯಾಪಾರದಲ್ಲಿ ಓಲಾಡುತ್ತಿದ್ದು ಕೊನೆಗೆ ಜ್ಞಾನೋದಯವಾದ ಮೇಲೆ ನಿರ್ವಿಶೇಷವು ನಿರ್ಗುಣವು ಅವ್ಯಯವೋ ಆದ ಆತ್ಮಸ್ವರೂಪದಲ್ಲಿ ನಿಲ್ಲುವನು. ಜನ್ಮರಹಿತರಿಗೆ ಜನ್ಮರಹಿತನು, ಪುಣ್ಯವಂತರಿಗೆ ಉತ್ತಮ ಗತಿಯು, ಸ್ವಯಂ ವ್ಯಕ್ತನು, ಬೇರೆಲ್ಲ ಪ್ರಪಂಚದ ಉತ್ಪತ್ತಿಗೂ ಲಯಕ್ಕೂ ಕಾರಣನು, ಸನಾತನನು, ಆದಿಮಧ್ಯಾಂತರಹಿತನು, ಸತ್ಯ ಸ್ವರೂಪನು ಆದ ಆ ಪರಮಾತ್ಮನನ್ನು ಕಂಡುಕೊಂಡಾಗ ಪುರುಷನು ಅಂತಹ ಅಮೃತತ್ವವನ್ನು ಅಥವಾ ಮುಕ್ತಿಯನ್ನು ಹೊಂದುವನು. ಇದು 204ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.